Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮಲ್ಲಿ ನೋಡಿರ್ತೀರ, free fly. ನಾನು free fly ಜಾಸ್ತಿ ವೀಡಿಯೋನೇ free fly ಮಾಡಿ ವೀಡಿಯೋನೇ ಹಾಕಿದ್ದೀನಿ. ಅದಕ್ಕೆ ಇವತ್ತು ಏನಪ್ಪ, ಇವತ್ತು ಅದೇ ವೀಡಿಯೋನೇ ಮಾಡೋಣ ಅಂತ ಮಾಡ್ತಿದ್ದೀನಿ. ಈಗ ಬನ್ನಿ ಛತ್ರಿ ರೆಡಿ ಮಾಡ್ಕೊಳ್ಳೋದ. ನೀವು ಕಮೆಂಟ್ ಮಾಡ್ತಾ ಇಲ್ಲ ಯಾವ ವಿಡಿಯೋ ಬೇಕು ಅಂತ, ಅದಕ್ಕೆ ನಾನು free fly ಮಾಡ್ತಿದ್ದೀನಿ. ಕಮೆಂಟ್ ಮಾಡಿ ಬೇ ನೋಡೋದ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ನಾನು ಮಾಡಿ ಹಾಕ್ತೀನಿ. ಈಗ ಇನ್ನೂ ಸಪೋರ್ಟ್ ಮಾಡ್ತಾಯಿದ್ರೆ ಈಗ ಮರಿ ಬೇರೆ ಬಂದೈತೆ. ಹಾಂ, ಈಗ ಮರಿ ಬೇರೆ ಬಂದಿದೆಯಲ್ಲ, ಅದಕ್ಕೆ ಛತ್ರಿ ಒಂದು ಸ್ವಲ್ಪ ಏನಾರ ಒಂದು ಮಾಡೋಣ ಅಂತ ಇದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂದರೆ ಆಗಲ್ಲ. ಈಗ ಲಾಸ್ಟ್ ಒಂದು ಫೈನಲ್ ಇದು ಛತ್ರಿ ನೋಡಿ. ಛತ್ರಿ ಫಸ್ಟು ಇಷ್ಟೇ ಸ್ಟ್ರೈಟ್ ಐತೆ, ನಾನು ಮಾಡಬೇಕಾಗಿರೋದು ನೋಡಿ ಸ್ಟ್ರೈಟು ಛತ್ರಿ. ಈಗ ನಾನು ಇಲ್ಲಿ ಕೈ ತೋರಿಸ್ತೀನಲ್ಲ, ಅದ್ರ ಮೇಲೆ ಇಲ್ಲಿ ಬರುತ್ತೆ ಚ ಛತ್ರಿ. ಇಲ್ಲಿಗೆ ಹಕ್ಕಿಗಳು ಇಷ್ಟು ಮೇಲೆ ಇರುತ್ತಾಗ ಆರಾಮಾಗೆ ಹಕ್ಕಿಗಳೆಲ್ಲ ಲ್ಯಾಂಡ್ ಮಾಡ್ಬೋದು. ಅದಕ್ಕೆ ಸಪೋರ್ಟ್ ಮಾಡಿ ಬೇಗ ಬೇಗ ಮಾಡೋದ ಅಂತ ಇದ್ದೀನಿ. ಈಗ ಬನ್ನಿ ಹಕ್ಕಿಗಳನ್ನೆಲ್ಲ ಆಚೆ ಹಾಕೋದ. ಫುಲ್ಲು ಸೌಂಡ್ ಮಾಡ್ತಾ ಇದ್ದಾವೆ ಆಚೆ ಬರೋಕ್ಕೆ. ನೋಡಿ, ಇದು ಇದು ಜೊತೆ ಬಿಟ್ಬಿಟ್ಟಿದ್ದೀನಿ. ಒಂದು ಹೊಸ ಬೇರೆ ಹಕ್ಕಿ ಐತೆ, ಅದರದ್ದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಮಾಡ್ತೀನಿ ನಿಮಗೆ. ಈಗ ಒಂದೊಂದಾಗೆ ಆಚೆ ಬಿಡೋದ ಬನ್ನಿ. ಛತ್ರಿ ಮೇಲೆ ಬಿಟ್ಕೊಂಡು ಹಾಂ ಎಲ್ಲ ಹಕ್ಕಿನೂ, ಆಮೇಲೆ ರೇಗ್ದಾರು ಮತ್ತು ಮಕ್ಷಿನ free fly ಬಿಡೋದ. ಇವನು ಯಾವಾಗಲೂ free fly free fly ಅಂತಲೇ ಮಾಡ್ತಾನೆ ಅಂತ ಅನ್ಕೋಬೇಡಿ. ಸ್ವಲ್ಪ ಕಂಟೆಂಟು ಜಸ್ಟೊಂದು ನಂಗೆ ಸಿಕ್ಕಿಲ್ಲ ಈಗ ಜಾಸ್ತಿ, ಅದಕ್ಕೇ ಇದು ಒಂದು ಇಲ್ಲಿ ಅಂತ ಇದ್ದೀನಿ. ನೋಡು ನೋಡ್ಬೋದು ಮರಿನೂ ಒಂದು ಸ್ವಲ್ಪ ಗ್ರೋತ್ ಆಗ್ತಿದೆ, ಆಗಲಿ. ನೋಡಿ ಈಗ ತೋರಿಸ್ನಲ್ಲ ಇಷ್ಟೇ, ಹಿಂಗೆ ತೋರಿಸ್ತೀನಿ. ಏನಾರ ತೋರಿಸ್ಬೇಕು ಅಂತ ಹಂಗೆ ಕಮೆಂಟ್ ಮಾಡಿ ನೋಡೋದ, ಆಗ ತೋರಿಸ್ತೀನಿ. ಹೆಂಗೋ ಒಂದು ಮಾಡಿ ನಿಮಗೆ ತೋರಿಸ್ತೀನಿ ಕರೆಕ್ಟಾಗೇನೆ.
ಇನ್ನು ಇದು ಮಕ್ಷಿನ ಹಿಂಗೆ ಆಚೆ ಎಸ್ತಿಯದ ಹೋಯ್ತದು. ನೋಡಿ, ಗೂಡೆಲ್ಲ ಕ್ಲೀನ್ ಮಾಡಿದ್ದೀನಿ ಆಗಲೇ. ಇದು ಪೇಪರ್ ನೋಡಿ ಎಷ್ಟು ಹಾಳು ಮಾಡ್ಕೊಂಡಿದ್ದೆ. ಅದು ನೋಡಿ ಆಚೆಗೆ ತಳ್ತಾ ಇದ್ದೆ ಪೇಪರ್ನೆಲ್ಲ. ನೋಡಿ ಇಲ್ಲಿ ಬಂದು ಕೂತೈತೆ, ಇಲ್ಲಿ ಮಾತ್ರ ಹಿಂಗೆ ಬಂದು ಕುತ್ಕೊಬಿಡುತ್ತೆ. ಏನಾದ್ರು ಆರ್ಸಿದಾಗ ಕುತ್ಕೊಳಕ್ಕೆ ಹೋಗಲ್ಲ. ನೋಡಿ ಲೈಟ್ ಲೈಟಾಗಿ ಮಳೆ ಎಲ್ಲ ಬರ್ತೈತೆ, ಮತ್ತೆ ಹೋಯ್ತೈತೆ, ಬರ್ತೈತೆ ಹೋಯ್ತೈತೆ. ಅದಕ್ಕೆ ಮೋಡ ನೋಡಿಕೊಂಡೆ, ಮಳೆ ಮೋಡ ಏನಿರಲಿಲ್ಲ, ಅದಕ್ಕೆ ಬಿಟ್ಟೆ. ಹಿಂಗೆ ಬರ್ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ. ನೋಡೋದು ಜೋರಾಗಿ ಏನು ಬರ್ದಲೇ ಇದ್ದರೆ ಸಾಕದೆ. ಇನ್ನು ಇದೊಂದು ಅಕ್ಕಿನೂ ನೋಡಿ ಗ್ರೀನ್ ಮೋಷನ್ ಮಾಡಿದ್ದೆ, ಇದಕ್ಕೆ ಟಾನಿಕ್ ಹಾಕಬೇಕು. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಬಾಗ್ಲು ಹಾಕ್ಕೊಂಡೆ ನೋಡಿ, ಹಾಸನ ಅಂತ ಇದ್ದೆ, ಅದೇ ಎದ್ದು ಅಲ್ಲೇ ಇಲ್ಲಿ ಹೋಗ್ಬಿಟ್ಟೈತೆ. ಇನ್ನು ಇದು ಇಲ್ಲಿ ಬಿಟ್ಕೊಳ್ಳೋದ, ಕೈ ತೊಳ್ಕೊಬಿಡೋದ. ಹೊಸ ಅಕ್ಕಿ ಅಲ್ವಾ, ಅದಕ್ಕೆ ನೋಡ್ ನೀವೇ ನೋಡಿದ್ರಿ. ಎಲ್ಲ ಅಕ್ಕಿ ಬಿಟ್ಟಾದ್ಮೇಲೆ ಅದು ಬಿಟ್ಟಿದ್ದೀನಿ. ಇನ್ನು ಅದು ಒಳಗೆ ಹಾಕ್ಬೇಕಾದ್ರೆ ಆಚೆಗೆ ತೆಗಿತೀನಿ ಇದು ಉಡಾನಿಂದ. ಈಗ ಮೇಲೆ ಹೋಗಿದ್ದಾವಲ್ಲ ಕರೆದ್ಬಿಟ್ಟು ಆಮೇಲೆ ಕೈಯಿಂದನೇ ಎಸೆಯೋದ. ಬನ್ನಿ ನೋಡಿ, ಸಪ್ರೇಟಾಗಿ ಅದೇ ಒಂದು ಕ್ರೇಟ್ ಮಿಕ್ಕಿತ್ತು, ಅದರಿಂದನೇ ಅದಕ್ಕೆ ಮೇವು ಕೊಟ್ಟಿದ್ದೀನಿ. ಎದ್ಬಿಟ್ಟೈತೆ ನೋಡಿ, ಇಲ್ಲೈತೆ. ಬಾ ಆಫ್ ನೋಡಿ, ಏಟ್ ಹೊಡಿಬೇಕಾದ್ರೆ ನಾನು ನೀಟಾಗಿ ವಿಡಿಯೋ ಬಿಡಲ್ಲ. ಬಾ ನೋಡಿ, ಇದು ಇಳೀತು, ಫೋಕಸ್ ಆಗು. ಹಾಂ ನೋಡಿ, ಇದು ಇಳೀತು. ಇಲ್ಲಿ ಇವೆರಡು ಇಲ್ಲಿ ಇಳ್ದೈತೆ. ಈಗ ಏನು ಮಾಡ್ಬೇಕು ಫಸ್ಟು ಅಂದರೆ, ಇದು ಹಿಡ್ದು ಇಲ್ಲಿ ಒಳಗೆ ಹಾಕ್ಬಿಡೋದ. ಅದು ರೇಗ್ದಾರ್ಗೆ ನನಗೆ ಈಗ ಅಪ್ನ ಬರ್ತೈತೆ. ರೇಗ್ದಾರ್ಗೆ ಇದನ್ನು ರೆಕ್ಕೆ ಸರಿ ಇಲ್ಲ, ರೆಕ್ಕೆ ನೀಟಾಗಿ ಬಂದಿಲ್ಲ. ಈ ಗಾಡಿ ಬೇರೆ ಬರ್ತಿದೆಯಲ್ಲ ಜೋರು ಜೋರಾಗೆ, ಸುಮ್ಮನೆ ಯಾಕೆ ಬೇಕು, ಆಮೇಲೆ ಹಕ್ಕಿಗೆ ಪ್ರೆಷರ್ ಆಗುತ್ತೆ ಅಂತ ಹಂಗೆ ಬಿಟ್ಟಿದ್ದೀನಿ. ಅದು ಇಳ್ದಾದ್ಮೇಲೆ ಅದು ಸೇಮ್ ಉಡನ ಉಡನೊಳಗೆ ಇಲ್ಲ ಅಂದರೆ ಗೂಡೊಳಗೆ ಹಾಕ್ಬಿಟ್ಟು ಇದು ಮಾಡ್ತೀನಿ, ಆರಿಸ್ತೀನಿ. ಬಾ ಆವ್ ಬಾ. ನೋಡಿ, ಫೋಕಸ್ಸೇ ಬೀಳ್ತಿಲ್ಲ ನೀಟಾಗಿ. ನೋಡಿ, ಎಲ್ಲ ಕೆಳಗೆ ಹೊಂಟೋದು. ಬಾ. ನೋಡಿ, ಇಲ್ಲಿ ಛತ್ರಿ ಮೇಲೆ ಇಳ್ದೈತೆ. ಇನ್ನೂ ಆರ್ಸೇ ಇಲ್ಲ, ಆಗಲೇ ಆ ಏಳು ನಿಮಿಷ ಆಗೋಯ್ತು. ಇವಾಗ ಇಲ್ಲಿ ಮೇಲೆ ಇಕ್ಕಿರೋದ ನೋಡಿ, ಅದು ಗಂಟ್ ಆ ಪಾಪ ಆ ಮರಿಗೆ ಯಾವ ಥರ ಇದು ಮಾಡ್ತೈತೆ ಅಂತ. ಅದಕ್ಕೆ ಇದನ್ನು ಉಡಾನು ಆಯಿತು, ಗೂಡೊಳಗೆ ಹಾಕ್ಬಿಟ್ಟು ಬರ್ತೀನಿ ರೀ. ಅದಾವೆ ಆ ಮೂರಲ್ಲೇ ನೋಡಿ, ಎಲ್ಲ ಕೆಳಗೆ ಇಳ್ದ್ಬಿಡ್ತು. ಇನ್ನಿದ ಒಳಗಡೆ ಗೂಡೊಳಗೆ ಹಾಕ್ಬಿಟ್ಟು ಎಲ್ಲ ಛತ್ರಿ ಮೇಲೆ ಇಕ್ಕಿ ಸಿಗ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಫ್ರೆಂಡ್ಸ್ ನೋಡಿ, ಅಕ್ಕಿಗಳನ್ನೆಲ್ಲ ಹಾಕಿದ್ದೀನಿ ಮೇಲೆ ಛತ್ರಿ ಮೇಲೆ. ಇನ್ನು ಇದೊಂದು ಆರ್ಸದ ನೋಡೋದ. ಬೇಕು ಬೇಕು ಅಂತಾನೆ ಹೋಗಿ ಅಲ್ಲಿ ಕುತ್ಕೊಂತೈತೆ. ಏನು ಮಾಡೋದ, ಸಿಗಾಕೊ ಹೋಗೈತೆ ಅದಕ್ಕೂ. ಅದು ಬೇರೆ ಇಲ್ಲೇ ಎಲ್ಲ ಆಟ ಆಡ್ತಿತ್ತು, ಇದು ಅಲ್ಲಿ ಹೋಯ್ತಿಲ್ಲ ನೋಡಿ. ಇವು ಮಾತ್ರ ಬರ್ತೈತೆ. ಹಾಂ, ಎದೊಳ್ತು. ಅದ್ರಲ್ಲಿ ಟವರ್ ಮೇಲೆ ಬೆ ಕೂತಿರ್ಲಿಲ್ಲ ಅಂದರೆ ಒಳ್ಳೆ ಆಟನೇ ತೋರಿಸ್ತಿತ್ತು. ಆದರೆ ಟವರ್ ಮೇಲೆ ಕೂತಿ ಕೂತಿ ಅಭ್ಯಾಸ ಆಗೋಗೈತೆ. ಅಲ್ಗೊಂದು ಗಾಳಿಪಟ ತಂದು ಅದೇ ಒಂದೇ ಸಿಂಗಲಾಗಿ ಬಿಟ್ಟು ಛತ್ರಿ ಮೇಲೆ ಇಳಿಸ್ಲೇ ಇಳಿಸ್ಬೇಕು.
ಆ ರೇಗ್ದಾರ್ ಬಿಡೋಣ ಅಂದರೆ ರೆಕ್ಕೆ ಸರಿ ಇಲ್ಲ, ರೆಕ್ಕೆ ಎರಡು ರೆಕ್ಕೆ ಉದುರಿಸ್ಕೊಂಡೈತೆ. ಇನ್ನು ಅದು ಬಂದಮೇಲೆ ಬಿಡೋದ ಅಂತ ಇದ್ದೀನಿ. ವಿಡಿಯೋ ಮಾಡೋಣ ಅಂದರೆ ವಿಡಿಯೋ ಮಾಡೋಕ್ಕೆ ಆಗಿ ಇದಾಗಿಲ್ಲ, free fly ಆಗಿಲ್ಲ. ಸುಮ್ಮನೆ ಆ ಟವರ್ ಮೇಲೆ ಕುತ್ಕೋ, ಬಂದು ಇಲ್ಲಿ ಕೂತ್ಕೋ, ಹಂಗೆ ಆಯಿತು. ಇನ್ನು ನೆಕ್ಸ್ಟ್ ವಿಡಿಯೋ ನೋಡ್ತೀನಿ, ಟ್ರೈ ಮಾಡ್ತೀನಿ ಬೇರೆದು ಇನ್ಫಾರ್ಮೇಟಿವ್ ವಿಡಿಯೋ ಹಾಕೋಕ್ಕೆ. ಆಮೇಲೆ ಕಮೆಂಟ್ ಮಾಡಿ ನೋಡೋದ, ಕಮೆಂಟ್ ಮಾಡಿದ್ರೆ ನಿಮ್ಮದು ವಿಡಿಯೋನ ಹಾಕ್ಬೋದು. ಕಮೆಂಟೇ ಮಾಡ್ತಿಲ್ಲ, ನಾನು ಇದರಲ್ಲೇ ಮಾಡ್ತಿದ್ದೀನಿ, ನನ್ನ ಇಷ್ಟದಲ್ಲೇ. ನೋಡಿ ಈಗ ಮಳೆ ಬರ್ತೈತೆ, ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಹೊಂಟೋಗುತ್ತೆ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿರಲ್ಲ ಅಂತ ಅಂದ್ಕೊಂಡಿರ್ತೀನಿ. ಏನಪ್ಪ free fly ಅಂತ ಅಂದ್ಬಿಟ್ಟು ಮೇ ಅಲ್ಲಿ ಟವರ್ ಮೇಲೆ ಕುತ್ಕೊ, ಆಮೇಲೆ ಮತ್ತೆ ಇಲ್ಲೇ ಬಂದು ಛತ್ರಿ ಮೇಲೆ ಕುತ್ಕೊ, ಹಂಗಾಗೈತೆ. ಅದಕ್ಕೆ ನೋಡೋದು, ಅದು ರೇಗ್ದಾರ್ದೊಂದು ಸರಿ ಆದರೆ ಎರಡು ಒಟ್ಟಿಗೆ free fly ಮಾಡ್ಸೋದ. ಇದೊಂದು ಹೆಣ್ಣು ಪಟ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲ ಯಾವಾಗಾರ ನಿಮಗೆ ಇದ್ರದ್ದು ಬಗ್ಗೆ ಎಲ್ಲ ಹೇಳ್ತೀನಿ. ಚೆನ್ನಾಗೈತೆ, ಒಂದು ಸ್ವಲ್ಪ ವೀಕಾಗಿ ಒಂದು ಸ್ವಲ್ಪ ಇದಾಗೈತೆ. ಅದೆಲ್ಲ ನಿಮಗೆ ಕರೆಕ್ಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿಲ್ಲ ಯಾವ ವೀಡಿಯೋದಲ್ಲ ಹೇಳ್ತೀನಿ. ನೀಟಾಗಿ ಫೋಕಸ್ಸೇ ಆಯ್ತಿಲ್ಲ. ಹ್ಞೂ ಈಗ ಆಯ್ತು ನೋಡಿ. ಇದು ಒಂದು ದಿವಸ ಆಚೆ ಒಳ ಜೊತೆ ಬಿಟ್ಬಿಟ್ಟಿದ್ದೀನಿ ಅಂತ ಫುಲ್ ಇದು ಮಾಡ್ತಾಯಿದ್ರು, ಓದಿಸ್ತಾ ಇತ್ತು ಅದಕ್ಕೆ. ಇನ್ನು ಇವಕ್ಕೆ ನೋಡಿ, ಇದು ಪಟಾಕಿ ಮೇವು ಕಕ್ಕಿರೋದು ಯಾವ ಥರ ಇದಾಗೈತೆ ಬಾಯೆಲ್ಲ. ಅದಕ್ಕೆ ಇವು ಹಕ್ಕಿಗಳಿಗೆ, ಇವೆರಡು ಹಕ್ಕಿಗೆ ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೋಗಲ್ಲ, ಜಾಸ್ತಿ ಅದನ್ನೇ ಬಿಡ್ತೀನಿ. ಏನಪ್ಪ ಆಚೆಗಡೆ ಎಲ್ಲ ಓಡಾಡಿ ಮಣ್ಣೆಲ್ಲ ತಿನ್ಕೊಂಡು ಪಟಾಕಿ ಎಲ್ಲ ತಿನ್ನಿಸ್ಬೇಕಲ್ಲ, ಅದಕ್ಕೇನೆ ನಾನು ಬೇಕಾದ್ರೆ ಇವಾಗ ಬೇಕಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಬಿಟ್ಬಿಡ್ತೀನಿ ಒಳ ಈ ಆಚೆ ಬಿಟ್ಟು. ಇನ್ನು ಅವಕ್ಕೆ ಸುಮ್ಮ ಬಿಟ್ಬಿಡ್ತೀನಿ ಒನ್ ಅವರು, ಒಂದೂವರೆ ಅವರು. ಅವೇ ಮನೆ ಒಳಗೆ ಬರೋ ಗಂಟ ಆಚೆಗಡೆ ಬಿಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಳಿದ್ದೀನಿ, ಆವಾಗಲೂ ಹೇಳ್ತಿದ್ದೀನಿ, ಎರಡು ವೀಡಿಯೋದಲ್ಲೂ ಹಿಂಗೆ ಹೇಳ್ತಾ ಇದ್ದೀನಿ, ಬರೀ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಇಷ್ಟೇ ವಿಡಿಯೋ ಫ್ರೆಂಡ್ಸ್, ಬಾಯ್.